ಬಿಸಿಲೇ ಬಂದು
ಹ್ಮ್
ವ್ಯೂ ಪಾಯಿಂಟ್ ಈಗ ಹೋಗೋಣ, ಆಮೇಲೆ ಹೋಗೋಣ.
ಆಮೇಲೆ ಹೋಗೋಣ.
ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದು ಹೋಗುವ.
ಹಾ
ಇದೇನಿದೆ?
ಓಹೋ.
ಹಾ,
ಇದೇ ವ್ಯೂ ಪಾಯಿಂಟ್ ಇಲ್ಲಿ ಇತ್ತಲ್ಲ, ಫಸ್ಟ್ ದೇವಸ್ಥಾನ ಕಡೆಗೆ ಹೋಗ್ತೇನೆ.
ಸರ್ ಇಲ್ಲೇ ಬಂದಿದ್ದೀನಿ, ಟೂ ಹಂಡ್ರೆಡ್ ಪರ್ಸೆಂಟ್ ಬಂದಿದ್ದೀನಿ. ಬಂದಿಲ್ಲ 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 ಅಂತ ಹೇಳಿ.
ಆನೆ.
ಇದು ರೋಡ್
ಆಟ ಆನೆಗಳೇ ಕಾಣಿಸೋಲ್ಲ, ಅದು ಆನೆಗಳಿದೆ ಅಂತ ಹೇಳಿದ್ರು.
ಹಾ ಕ ಇಲ್ಲೇ ನಿಮ್ಮ ಇದು.
ಈಗ ಲೆಫ್ಟ್ ಅಲ್ಲಿ ಇತ್ತಲ್ಲ ವ್ಯೂ ಪಾಯಿಂಟ್ಸ್ ಇತ್ತಲ್ಲ, ಇಲ್ಲೇನೆ ವ್ಯೂ ಪಾಯಿಂಟ್ಸ್ ಅಲ್ಲಿ ಫೋಟೋ ಇಲ್ಲ.
ಸಖತ್ ಡೇಂಜರ್ ಸರ್ ಇಲ್ಲಿ.
ಹಾ
ಮುಂದೆ ಒಂದು ಬ್ರಿಡ್ಜ್
ಚಿಕ್ಕ ರೋಡು,
ಹೌದು.
ಸಿಗುತ್ತೆ, ಇದೊಂದು ಸಿಗುತ್ತೆ ಮುಂದೆ.
ರೋಡು ಸರಿ ಇಲ್ಲ ನೋಡಿ. ಇದೆಲ್ಲ ಮರ ನೋಡಿ,
ವ್ಯೂ ಪಾಯಿಂಟ್. ಅದಕ್ಕೆ ಹೇಳ್ತಾ ಇರೋದು, ಈ ರೋಡ್ ನೋಡಿದಾಗ ಬಂದಿದ್ದೀನಿ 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 ನನ್ಗೆ ಅನಿಸ್ತಾ ಇತ್ತು.
ಹಾ ಮಂಜು ಫೋಟೋ ತಕೊಂಡಿದಾರಂತೆ ಬಿಸಿಲಲ್ಲಿ ಬಂದು.
ಕನ್ಸಲ್ಲಿ ಬಂದಿರ್ಬೋದು ಮೇ ಬಿ. ನನ್ನ ಹತ್ರ ಫೋಟೋಸ್ ಇದೆ.
ಅಲ್ಲಿ ನಿಮ್ಮ ಹತ್ರ ಇದೆ, ಅವು ನೀವು ಬಂದಿದ್ದೀರಾ, ಅವ್ರು ಬಂದಿದ್ದಾರಂತಲ್ಲ.
ನಾನು ಬಂದಿದ್ದೀನಿ bro.
ಇವಾಗ
Twenty six September two thousand twenty three
Nineteen forty seven
how
photo ಇದೆ.
ಬೈಕಲ್ಲಿ ಬಂದಿರೋದು.
ಹೌದಾ?
ಹಾ, ಅದೇ ಹೇಳ್ತಾ ಇರೋದು ನಾನು.
ಆ ಕಡೆ ಬಂದ್ರೆ ಈ ಕಡೆ.
ಈ ಕಡೆ ಬಂದು ರೋಡ್ ಅಲ್ಲಿ ನಾವು ಊಟ ಮಾಡದ್ನ, ಇದು ತಿಂಡಿ ಮಾಡದ್ನಲ್ವ,
ಹಾ
ಅಲ್ಲೂ ಅಂದ್ರು ನೋಡಿದೀನಿ ನಾನು ಈ ಜಾಗ ಬಂದಿರಲ್ಲ.
ಅಲ್ಲಿನ ನಾನು ನೋಡ್ ಆದ್ರೆ ನಾನು ನೋಡಿ ನನ್ಗೆ ಅನ್ಸ್ತಾ ಇತ್ತು, ನೋಡಿದೀನಿ ನೋಡಿದೀನಿ ಆ ಜಾಗನ ನನ್ಗೆ.
ಎಲ್ಲಿ ನೋಡಿದೀರಾ?
ಯಾವ್ದು
ಯಾವ ಪ್ಲೇಸ್ ನೋಡಿದ್ರಿ ಹೇಳಿ?
ಇಲ್ಲಿ ಬಿಸಿಲಾಗ ಅದು ನೋಡಿದಾರಂತೆ
ಮುಂದೆ ಯಾವ್ದೋ ಬ್ರಿಡ್ಜ್ ಎಲ್ಲ ತೋರಿಸ್ತಾವ್ ನೋಡಿ,
ದೇವಸ್ಥಾನ ನೋಡಿದ್ರಾ?
ಬಿಸ್ಲೆ
ದೇವಸ್ಥಾನ ಅಲ್ಲ
ದೇವಸ್ಥಾನ.
ದೇವಸ್ಥಾನಕ್ಕೆ ಹೋಗಿಲ್ಲ. ಒಂದ್ ಬ್ರಿಡ್ಜ್ ಐತೆ ನೋಡಿ, ಈ ತರ ಬ್ರಿಡ್ಜ್,
ಬ್ರಿಡ್ಜ
ಒಂದು ವಾಟರ್ ಫಾಲ್ಸ್ ಇದೆ ಬ್ರಿಡ್ಜ್ ಪಕ್ಕ, ರೈಟ್ ಸೈಡ್ಗೆ ಬ್ರಿಡ್ಜ್ ಇಂದ ಕಾಣುತ್ತೆ ವಾಟರ್ ಫಾಲ್ಸ್. ಹೋಗಿ ಇನ್ನು ಮುಂದೆ ಹೋಗಿ ಬರ್ತೀನಿ. ಅದೇನೇ ಸರ್, ನಾವು ಧರ್ಮಸ್ಥಳ ಕುಕ್ಕೆ ಹೋಗಿ ಬರ್ಬೇಕಾದ್ರೆ ಇದೇ ರೂಟ್ ಬಂದಿರೋದು ನಾವು.
ಹಾ ಬಂದಿದ್ದಾರೆ ಬಿಡಿ.
ತುಂಬಾ ಸಣ್ಣ ರೋಡ್ ಇದು
ಓ, ಸಿಕ್ಕಾಪಟ್ಟೆ ಸಣ್ಣ ರೋಡ್ ಬ್ರೋ ಅದು.
ಬೇರೆ ರೂಟು.
ನೋಡಿ. ಇಲ್ಲಿ ಹೆಂಗಿದೆ, ಲೈಟ್ ಕಾಣ್ತಾ ಇದೆ.
ಆ ರೋಡ್ ಇನ್ನ ಒಂದು ಬರುತ್ತೆ ಈ ಕಡೆ.
ಮಂಜು ಬಸ್ಸು ಬರುತ್ತೆ ಅನ್ಸುತ್ತೆ ಇನ್ನ ಮುಂದೆ.
ಅದು
ಇದು ಆನೆ ಬರ್ಬೋದು ಅಂತ.
ಆನೆ ಬೇಡ, ಬಸ್ಸು ಬರುತ್ತೆ.
ಏ ಆನೆ ಇರಲ್ಲ ಬ್ರೋ, ಈ ರೂಟಲ್ಲಿ ಆನೆ ಸಿಗಲ್ಲ ನಿಮ್ಗೆ.
ಸಿಕ್
ಇದು ಮರನೇ ಬಿದ್ದೋಗೈತೆ ನೋಡಿ ಒಂದ್ ಸೈಡ್.
ಇದೆಲ್ಲ ಪ್ಲೇಸ್ ಏನಲ್ಲ ಅದು.
ಇಲ್ಲಿವರೆಗೂ ಬರ್ತಾರೆ, ಇಲ್ಲಿಂದ ಮುಂದಕ್ಕೆ ಇಲ್ಲ ಅಷ್ಟೇ. ಇಲ್ಲಿ ಎಲ್ಲ ಇಲ್ಲೆಲ್ಲ ಜಮೀನಿದೆ.
ನಾವು ಕರೆಕ್ಟ್ ಆಗಿ ವ್ಯೂ ಪಾಯಿಂಟ್ಸ್ ಹತ್ರ ಬಂದೆ ಸರ್. ವ್ಯೂ ಪಾಯಿಂಟ್ ನೋಡೋಣ ಅಂತ ಹೋದೆ, ಫುಲ್ ಮಳೆ ಬಂತು.
ಹಾ ಹಾ
ಏನಲ್ಲಿ ವೆದರ್ ಮೇಲೆ ಹೋಗಿ ನಾನು ನೋಡ್ತಾ ಇದ್ದೆ, ಎಲ್ಲ ಹೊರಟೋಯ್ತು, ಫುಲ್ ವೈಟ್ ಆಗೋಯ್ತು.
ಹ್ಮ್ ರೋಡ್ ನಿಂತ್ಕೊಳ್ಳೋದು.
ಇಷ್ಟ ಇಲ್ಲ
ಅಲ್ಲೇ.
ವ್ಯೂ ಪಾಯಿಂಟ್ಸ್ ಆಮೇಲೆ ಬರ್ತಾ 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 ಫುಲ್ ಕಂಪ್ಲೀಟ್ ಅಷ್ಟೇ ನೋಡಿ ನೋಡಿ ಇಷ್ಟೇ ಫಿನಿಶ್, ಏನಿಲ್ಲ. ಲಾಸ್ಟ್ ಏನೂ ಇಲ್ಲ. ಈಗ ಅಲ್ಲಿ ವ್ಯೂ ಪಾಯಿಂಟ್ಸ್ ಹೋದ್ರೆ ಏನು ಕಾಣಲ್ಲ, ಈಗ
ಏನೂ ಕಾಣಲ್ಲ.
ಏನ್ ಕಾಣುತ್ತೆ? ಕಾಣುತ್ತೆ.
ಇದೇ ತರ ಕಾಣುತ್ತೆ ಅಷ್ಟೇ. ಇಲ್ಲ ಇದರಲ್ಲಿ ಏನಿದೆ ಅದೇ.
ಭಯನೇ ಆಗೋದೆ ನಾನು.
ನಾನು ಬರೋದು
ಜೀಪ್
ಸಡನ್ ಯಾರು.
ಲೈಟಾರು ಹಾಕ್ಬೇಕಲ್ಲ, ಲೈಟಾರು ಹಾಕ್ಬೇಕಲ್ವ?
ಹಾ,
ಲೈಟ್ ಇಲ್ಲಿ ಕಾಣುತ್ತೆ.
ಅಲ್ಲ ಅವಂದು ಇಲ್ಲಿ ಕಾಣಿಸೋದು ಇವ್ರು ಹಾಕಿದ್ದಾರೆ ಮಂಜು, ಅವ್ರು ಹಾಕಿಲ್ಲ ಅಲ್ಲ.
ವ್ಯೂ ಪಾಯಿಂಟ್
ಬಾ ತರಲೆ ಅವನು
ಅಕ್ರಮ ನಾರಾಯಣ.
ನೈಟ್
ಅಲ್ಲಿ ನಿಲ್ಸಿದ ಅವನು ಮಂಕನಹಳ್ಳಿ ಹತ್ರ.
ಸಿಗತ್ತೆ ನಮ್ಮ ರೋಡಲ್ಲಿ ಹೋಗುವ.
ಎಲ್ಲ ಊರ್ಗೆ.
ಲೈಟ್ ಫೋಕಸ್ ಸಖತ್ತಾಗಿ ಕಾಣ್ತಾ ಇದೆ. ಇದೇ ನಿಂತ್ಕೋಣ ಕಾರು ನೋಡಿ, ಕೆಳಗಡೆ ನೀರು ಹೋಗ್ತೈತೆ ನೋಡಿ ಇದ್ರಲ್ಲಿ.
ಹಾಂ
ಏ ಬ್ರೋ, ನಿಲ್ಸ, ನೀರು ಹರಿತಾ ಇದೆ ನೋಡಿ.
ಹಾ ಹಾ ಅದೇನೇ ನಾನು ಹೇಳಿದ್ದು. ಇದು ಒಂದು ಇದೆ, ಇನ್ನೂ ಇದೆ ಮುಂದೆ.
ಫೋಟೋ ತಗೋತೀರಾ?
ಮುಂದೆ ಇನ್ನೊಂದು ಇದೆ ಬ್ರೋ, ದೊಡ್ಡದು ಒಂದು ಬ್ರಿಡ್ಜ್ ಇದೆ. ಲೆಫ್ಟ್ ಸೈಡ್ ಅಲ್ಲಿ ಏನೋ ಸಿಗತ್ತೆ,
ಹಾಂ ಏನೋ
ಆ
ರೈಟ್ ಸೈಡ್ ಅಲ್ಲಿ ಏನೋ ಸಿಗತ್ತೆ.
ದೊಡ್ಡದಿದೆ
ಆಮೇಲೆ ಮೇಲೆಯಿಂದ ಕೆಳಗಡೆ ನೀರ್ ತುಳಿಯೋದು ಅದನ್ನು ಬರುತ್ತೆ, ಸಿಗುತ್ತೆ.
ಕುಮಾರಧಾರ ಅದು.
ಫಾಲ್ಸ್ ಫಾಲ್ಸ್ ಸಿಗತ್ತೆ ನಿಮ್ಗೆ ಹೋಗಿ.
ಹಾಂ
ಫಾಲ್ಸ್ಗೆಲ್ಲ ಹೋಗಲ್ಲ ನಾವು, ದೇವಸ್ಥಾನ.
ರೋಡ್ ಅಲ್ಲಿ ಫಾಲ್ಸ್ ಇರೋದು ಬ್ರೋ, ನೀವು ಒಳಗಡೆ ಹೋಗಿ ಹೋಗೋದ್ ಬೇಕಾಗಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು.
ಅದೇನೇ ಆ ದೇವಸ್ಥಾನದ ಹತ್ರ ಇದೆಯಲ್ಲ ಅದನ್ನೇ ಹೇಳ್ತಾ ಇರೋದು ಅವನು.
ಇಲ್ಲ ಇಲ್ಲ, ಸ್ವಲ್ಪ ಮುಂದಕ್ಕೆ ಒಂದಿದೆ ಸರ್, ಚಿಕ್ಕದೊಂದು ಬ್ರಿಡ್ಜ್ ಇದೆ, ಚಿಕ್ಕದು ಬ್ರಿಡ್ಜ್ ಕೆಳಗಡೆ ನೀರು ಹರಿಯುತ್ತೆ.
ಹಾಂ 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 ರಸ್ತೆ ಮೇಲೆ ನೀರು ನಡೀತಾ ಹೋಗುತ್ತಲ್ಲ ಅದು.
ಹಾ.
ಚಿಕ್ಕದ್ ಬ್ರಿಡ್ಜ್ ಬರುತ್ತೆ ನೋಡಿ ಬ್ರೋ, ಅಲ್ಲಿ ನೀರೆಲ್ಲ ಸಖತ್ತಾಗಿರುತ್ತೆ.
ಹಾಂ ಹಾಂ.